ಹಾಯ್, ನಮಸ್ತೆ. ಈ ವಿಡಿಯೋದಲ್ಲಿ ಮಸಾಲ ಬೆಂಡಿ ಹೇಗೆ ಮಾಡೋದು ನೋಡೋಣ. ಸೊ ಮೊದಲಿಗೆ ನಾನಿಲ್ಲಿ ಕಟ್ ಮಾಡ್ಕೊಂಡಿರೋವಂಥ ಹಸಿ ಕೊಬ್ಬರಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಮುಂಚೆನೇ ಗ್ರೈಂಡ್ ಮಾಡಿ ಇಟ್ಕೊಂಡಿರೋ ಅಂಥ ಹಸಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ನಿಂಬೆ ರಸ ಒಂದು ಫೋರ್ ಟು ಫೈವ್ ಡ್ರಾಪ್ಸ್ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಹಾಕ್ಕೊಂಡ್ಮೇಲೆ ಸ್ವಲ್ಪ ಅರಿಶಿನ, ಗರಂ ಮಸಾಲೆ ಒಂದು ಚಿಟಿಕೆಯಷ್ಟು, ಹಾಗೆ ಧನಿಯಾ ಪೌಡ್ರು ಸ್ವಲ್ಪ ಹಾಕ್ಕೊಂಡು ಟೇಸ್ಟ್ ಬ್ಯಾಲೆನ್ಸ್ ಮಾಡೋಕ್ಕೋಸ್ಕರ ಶುಗರ್ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಜೀರಿಗೆ, ಹಾಗೆ ಒಂದು ಐದು ಕಾಳು ಬ್ಲ್ಯಾಕ್ ಪೆಪ್ಪರ್ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾವು ನೀರು ಹಾಕದಿರ ಹಾಗೆ ಡ್ರೈ ಗ್ರೈಂಡ್ ಮಾಡ್ಕೊಳ್ಬೇಕು. ಸೊ ನೀರು ಹಾಕಿದ್ರೆ ಪೇಸ್ಟ್ ಆಗೋಗುತ್ತೆ. ಡ್ರೈ ಇತ್ತು ಅಂತಂದರೆ ನಾವು ಒಗ್ಗರಣೆ ಕೊಟ್ಟಾಗ ಇಲ್ಲ ಕುಕ್ ಆದಾಗ ಅದು ನೀರು ಬಿಟ್ಕೊಳ್ಳಲ್ಲ. ಸೊ ಇದನ್ನೆಲ್ಲ ನಾನು ಒಂದು ಕಪ್ಪಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಟ್ರಾನ್ಸ್ಫರ್ ಮಾಡಿಕೊಂಡು ಸೈಡಲ್ಲಿ ನೀವು ನೋಡ್ಬೋದು, ಚೆನ್ನಾಗಿ ಡ್ರೈ ರೀತಿಯಲ್ಲಿ ಬಂದಿದೆ. ಇದಾದಮೇಲೆ ಒಂದು ಬೆಂಡೆಕಾಯಿನ ಈ ಥರ ತ್ರೀ ಕಟ್ಸ್ ಮಾಡ್ಕೊಂಡಿದ್ದೀನಿ ನಾನು. ಮೂರು ಭಾಗ ಮಾಡಿಕೊಂಡು ಅದನ್ನು ಸೆಂಟ್ರಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಜಸ್ಟ್ ಸ್ಲಿಟ್ ಮಾಡಬೇಕಷ್ಟೇ, ಫುಲ್ ಕಟ್ ಮಾಡಬಾರ್ದು ಸೆಂಟ್ರಲ್ಲಿ. ನಾವೇನು ಮಸಾಲೆ ತುಂಬಿಸೋದಕ್ಕೆ ನಮಗೆ ಆಗಬೇಕು ಆ ರೀತಿ ನಾವು ಕಟ್ ಮಾಡ್ಕೊಳ್ಬೇಕು. ಇವಾಗ ನೀವು ನೋಡ್ಬೋದು, ನಾನು ಮಾಡಿಟ್ಕೊಂಡಿರೋವಂಥ ಮಸಾಲೆನ ಇದರೊಳಗಡೆ ಫಿಲ್ ಮಾಡ್ತಾಯಿದ್ದೀನಿ. ನೀರು ಹಾಕದೇ ಇರೋ ಕಾರಣಕ್ಕೆ ಅದು ನೀಟಾಗಿ ಒಳಗಡೆ ಫಿಲ್ ಆಗುತ್ತೆ. ನೀರು ಹಾಕಿದ್ರೆ ಏನಾಗುತ್ತೆ, ಆ ನೀರು ನೀರು ಎಲ್ಲ ಹೊರಗಡೆ ಬಂದುಬಿಡುತ್ತೆ. ಸೊ ಇದೇ ರೀತಿ ನಾನು ಎಲ್ಲ ಕಟ್ ಮಾಡ್ಕೊಂಡಿರೋ ಅಂಥ ಬೆಂಡೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಇದು ರೆಡಿ ಆಗಿದೆ. ಈ ಒಂದು ಕಡೆ ಒಗ್ಗರಣೆ ಕೊಡೋಣ. ಮೊದಲಿಗೆ ನಾನೊಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಆಲ್ರೆಡಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸೊ ಎಣ್ಣೆ ಬಿಸಿ ಆಗಿದೆ. ಇದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಎರಡು ಚಟ್ಪಟ ಅಂತಂದಮೇಲೆ ಸೊ ನಾವೇನು ಫಿಲ್ ಮಾಡಿಟ್ಕೊಂಡಿರ್ತೀವಲ್ಲ ಬೆಂಡೆಕಾಯಿ ಒಳಗಡೆ ಮಸಾಲೆನ, ಅದನ್ನು ಇದಕ್ಕೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಸೊ ಟ್ರಾನ್ಸ್ಫರ್ ಮಾಡಿ ಒಳ್ಳೆ ರೀತಿಯಲ್ಲಿ ಫ್ರೈ ಆಗಬೇಕಿದು. ಇನ್ನೊಂದೇನು ಅಂತಂದರೆ, ಈ ಮೆಥಡ್ ಮಾಡಿದ್ರೆ ನೀವು ನಿಮಗೆ ಯಾವುದೇ ರೀತಿ ಅದು ಅದು ಲೋಳೆ ರಸ ಅಂತ ಬರುತ್ತಲ್ಲ, ಅದು ಯಾವುದು ಕೂಡ ಬೆಂಡೆಕಾಯಿಂದ ಹೊರ ಹೊರಗಡೆ ಬರೋದಿಲ್ಲ. ಎಲ್ಲೂ ನಿಮಗೆ ಅಂಟಂಟಾಗಲಿ ಏನೂ ಆಗೋದಿಲ್ಲ. ಇದ್ರ ಜೊತೆಗೆ ನಾನು ಅರಿಶಿನ ಹಾಗೆ ಸ್ವಲ್ಪ ಧನಿಯಾ ಪೌಡರ್ನ ಮೇಲಿಂದ ಉದುರಿಸ್ಕೊಳ್ತಾ ಇದ್ದೀನಿ. ಅಕಾರ್ಡಿಂಗ್ ಟು the taste ನಾನಿಲ್ಲಿ ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಸಾಲ್ಟ್ ಸೇರಿಸಿ ಎಗೇನ್ ಫ್ರೈ ಮಾಡ್ತೀನಿ. ಸೊ ಇದು ಫ್ರೈ ಆಗಬೇಕು ಚೆನ್ನಾಗಿ. ನಾವೆಲ್ಲೂ ಇದಕ್ಕೂ ಕೂಡ ನೀರು ನೀರು ಹಾಕೋ ನೆಸೆಸಿಟಿ ಇಲ್ಲ, ಜಸ್ಟ್ ಆಯಿಲ್ನಲ್ಲೇ ಫ್ರೈ ಮಾಡಬೇಕು.
ನೀರಿನ ಅವಶ್ಯಕತೆಯೂ ಇರಲ್ ಇರೋದಿಲ್ಲ ಇದಕ್ಕೆ. ಫಿಲ್ ಕುಕ್ ಆಗಬೇಕು, ನೀರು ಹಾಕಬೇಕು, ಆ ಥರ ಏನೂ ಇಲ್ಲ. ಇದರಲ್ಲಿ ಆಯಿಲ್ನಲ್ಲೇ ಚೆನ್ನಾಗಿ ಬೇಯುತ್ತಿದು. ಸೊ ಸೊ ಬೆಂಡೆಕಾಯಿ ತುಂಬ ಎಳೆದಿರೋದ್ರಿಂದ ತುಂಬ ಫಾಸ್ಟಾಗಿ ಕುಕ್ ಆಗುತ್ತೆ, ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಹಾಗೆ ಎಲ್ಲೂ ನಿಮಗೆ ನೋಡ್ಬೋದು, ಅದು ಜೆಲ್ ರೀತಿನಲ್ಲಿ ಎಲ್ಲೂ ಬಿಟ್ಕೊಳ್ತಾ ಇಲ್ಲ, ತುಂಬ ಡ್ರೈ ಆಗಿ ಆಗ್ತಾಯಿದೆ. ಇದ್ರ ಜೊತೆಗೆ ನಾನು ಉಳಿದಿರೋವಂಥ ಮಸಾಲೆ ಇತ್ತಲ್ಲ, ಅದನ್ನು ಕೂಡ ಇದಕ್ಕೆ ಟ್ರಾನ್ಸ್ಫರ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದಾಗಿದೆ. ಇವಾಗ ಒಂದು ಲಿಟ್ ಅರ್ಧ ಕ್ಲೋಸ್ ಮಾಡಿ ಸ್ವಲ್ಪ ಕುಕ್ ಮಾಡೋಣ. ಪೂರ್ತಿ ಲಿಡ್ ಕ್ಲೋಸ್ ಮಾಡಬಾರ್ದು, ಜಸ್ಟ್ ಹಾಫ್ ಕ್ಲೋಸ್ ಮಾಡಬೇಕು. ಸೊ ಪೂರ್ತಿ ಮಾಡಿದ್ರೆ ನೀರು ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಇಲ್ಲಾಗಿದೆ. ಇವಾಗ ಇನ್ನೊಂದು ಸರ್ತಿ ನೀಟಾಗಿ ತಿರುಗಿಸ್ಕೊಟ್ರೆ ರುಚಿಯಾದಂಥ ಮಸಾಲ ಬೆಂಡಿ ರೆಡಿ.